ನಾನು ರಾಜ್ಯ ಸಮಿತಿಯ ಆದೇಶದ ಮೇಲೆ Ballari ಜಿಲ್ಲೆನಲ್ಲಿ ಪ್ರವಾಸದಲ್ಲಿದ್ದೇನೆ. ಈ ಸಂದರ್ಭದಲ್ಲಿ ನಿಮ್ಮ ಜೊತೆ ಕೂಡ ಮಾತಾಡೋಣ ಅಂತ ಇವತ್ತು ಸೋಮಶೇಖರನ್ ಅವರು, ಜಿಲ್ಲಾಧ್ಯಕ್ಷರೆಲ್ಲ ಅಪೇಕ್ಷೆ ಪಟ್ಟರು. ಹಾಗಾಗಿ ನಿಮ್ ಜೊತೆ ಮಾತಾಡ್ಲಿಕ್ಕೆ ಬಂದಿದೆ. ನಾನೀಗ ಮೊದಲನೇ ಹಂತದ ಚುನಾವಣೆಯನ್ನ ಮುಗಿಸಿ, ಅಂದ್ರೆ ನಮ್ಮ ಹಳೆ ಮೈಸೂರು ಭಾಗದ chitradurga ಒಳಗೊಂಡಂತೆ ಅಪ್ ಟು ಚಾಮರಾಜನಗರ 14 ಲೋಕಸಭಾ ಕ್ಷೇತ್ರಗಳ ಚುನಾವಣಾ ಪ್ರಚಾರವನ್ನ ಮುಗಿಸಿಕೊಂಡು ಈಗ ಎರಡನೇ ಹಂತದ ಚುನಾವಣಾ ಪ್ರಚಾರಕ್ಕೆ ನಾನು ಇಲ್ಲಿಗೆ ಬಂದಿದ್ದೀನಿ. ಕಳೆದ 4 ದಿನಗಳಿಂದ ಈ ಎರಡನೇ ಹಂತದ ಚುನಾವಣಾ ಪ್ರಚಾರದಲ್ಲಿ ನಾನು ಭಾಗಿಯಾಗಿದ್ದೇನೆ. ಬಾಗಲಕೋಟೆ, ಗುಲ್ಬರ್ಗ, ಬಾಗಲಕೋಟೆ, ಹುಬ್ಳಿ, ಧಾರವಾಡ ಮುಗಿಸಿ ಇವತ್ತು Ballariಲಿದ್ದೇನೆ. ನನ್ನ ಸಮೀಕ್ಷೆ ಮತ್ತೆ ಅನಿಸಿಕೆ ಪ್ರಕಾರ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾದಂತಹ ಸನ್ಮಾನ್ಯ ವಿಜೇಂದ್ರ ಯಡಿಯೂರಪ್ಪ ಅವರು ಏನು ಚುನಾವಣೆ ಪ್ರಾರಂಭ ಆದಾಗ ಒಂದು ಘೋಷಣೆ ಮಾಡಿದ್ರು, ಕರ್ನಾಟಕದಲ್ಲಿ 28 ಲೋಕಸಭಾ ಕ್ಷೇತ್ರಗಳಿಗೆ 28 ಗೆಲ್ಬೇಕು ಅಂತ ಏನು ಗುರಿ ಇಟ್ಕೊಂಡಿದ್ದಾರೆ. ಅದಕ್ಕೆ ಪೂರಕವಾದಂತಹ ವಾತಾವರಣ ಕೂಡ ರಾಜ್ಯದಲ್ಲಿ ಇದೆ ಅಂತ ನನ್ನ ಅನಿಸಿಕೆ. ಜಾತ್ಯತೀತ ಜನತಾದಳ NDA ಮೈತ್ರಿಕೂಟಕ್ಕೆ ಸೇರ್ಕೊಂಡಿರೋದ್ರಿಂದ ಹಳೆ ಮೈಸೂರು ಭಾಗದಲ್ಲಿ ಮತ್ತು ಹೈದರಾಬಾದ್ ಕರ್ನಾಟಕ, ಬಾಂಬೆ ಕರ್ನಾಟಕದಲ್ಲಿ 4-5 ಜಿಲ್ಲೆಗಳಲ್ಲಿ ಅವ್ರ ಪ್ರಭಾವ ಕೂಡ ನಮ್ಮ ಜೊತೆಗೆ ಜೋಡಿಸ್ಕೊಳ್ಳುತ್ತೆ. ಈ ಎಲ್ಲ ವಾತಾವರಣವನ್ನ ನೋಡಿದಾಗ NDA ಒಕ್ಕೂಟ ಕರ್ನಾಟಕದಲ್ಲಿ ನಾವು ಖಂಡಿತ 28ಕ್ಕೆ 28 ಲೋಕಸಭಾ ಕ್ಷೇತ್ರಗಳನ್ನ ಗೆಲ್ತೀವಿ ಅನ್ನುವಂಥ ಭರವಸೆ ಕಾಣಿಸ್ತಾ ಇದೆ. ಈ ಭರವಸೆ ಜೊತೆಗೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ಬೇಕು ಅನ್ನುವಂತಹ ಅಪೇಕ್ಷೆ ಇದೆಯಲ್ಲ, ಅದು ಸಾಮಾನ್ಯ ಜನ ಮಾತಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅದು ಕೂಡ ನಮ್ಗೆ ಒಂದು ಅಲೆಯಾಗಿ ನಮ್ಮ ಗುರಿಗೆ ಜೋಡಿಸ್ಕೊಳ್ತಾ ಇದೆ. ಮತ್ತೆ ಇದು ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಿ ಆಗ್ಬೇಕು ಅನ್ನೋದು ಕೇವಲ ಮಾತಲ್ಲ, ಇದು ಕೃತಿ. ಕಳೆದ 75 ವರ್ಷಗಳ ನಮ್ಮ ದೇಶದ ಸ್ವತಂತ್ರ ಭಾರತದ ಆಡಳಿತ ವ್ಯವಸ್ಥೆ ಒಳಗಡೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರನ್ನ ಹೊರತುಪಡಿಸಿದ್ರೆ ಭ್ರಷ್ಟಾಚಾರ ಮುಕ್ತ ಆಡಳಿತ ನಡೆಸಿರೋದು 10 ವರ್ಷದಿಂದ ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಇದನ್ನ ವಿರೋಧ ಪಕ್ಷದವರು ಕೂಡ ಒಪ್ಕೋತಾರೆ. ಮತ್ತೆ ಕೇವಲ ಭ್ರಷ್ಟಾಚಾರ ಮುಕ್ತ ಆಡಳಿತ ಅಷ್ಟೇನಾ ಅಂತಂದ್ರೆ ಅಭಿವೃದ್ಧಿ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ದಾರೆ. ಕಳೆದ 10 ವರ್ಷಗಳ ಹಿಂದೆ 2014ರಲ್ಲಿ ನಮ್ಮ ದೇಶದ ಅರ್ಥವ್ಯವಸ್ಥೆ ಹೇಗಿತ್ತು ಅಂತಂದ್ರೆ ಜಗತ್ತಿನಲ್ಲಿ 10ನೇ ಸ್ಥಾನದಲ್ಲಿದ್ವಿ ನಾವು. 10ನೇ ಸ್ಥಾನದಲ್ಲಿ ಇರೋದ್ರ ಜೊತೆಗೆ ನಮ್ದು 5ನೆಯ ಫ್ರೆಜೈಲ್ ಎಕಾನಮಿ ಆಗಿತ್ತು. ಅಂದ್ರೆ ಫ್ರೆಜೈಲ್ ಅಂದ್ರೆ ಬಹಳ ದುರ್ಬಲ ಅರ್ಥವ್ಯವಸ್ಥೆ ಆಗಿತ್ತು. ದುರ್ಬಲ ಅರ್ಥವ್ಯವಸ್ಥೆಗಳಲ್ಲಿ 5ನೇ ಸ್ಥಾನದಲ್ಲಿತ್ತು ನಮ್ದು. ಸೊ ಆ ದುರ್ಬಲ ಅರ್ಥವ್ಯವಸ್ಥೆಯನ್ನ ಸುಭದ್ರವಾದಂತ ಅರ್ಥವ್ಯವಸ್ಥೆ ಮಾಡೋದ್ರ ಜೊತೆಗೆ 10ನೇ ಸ್ಥಾನದಿಂದ 5ನೇ ಸ್ಥಾನಕ್ಕೆ ತಂದು ನಿಲ್ಲಿಸಿದ್ದಾರೆ. ಮತ್ತೀಗಾಗಲೇ ಪ್ರಧಾನಿ ನರೇಂದ್ರ ಮೋದಿ ಅವರು ಘೋಷಣೆ ಮಾಡಿದ್ದಾರೆ, 2029ಕ್ಕೆ ಮುಂದಿನ ಲೋಕಸಭಾ ಚುನಾವಣೆ ಬರ್ತದೆ, 2028ಕ್ಕೆ ನಾನು ಪಾರ್ಲಿಮೆಂಟ್ಗೆ ಬಂದು ನಿಮಗೆ ಮಾಡಿ ತೋರಿಸ್ತೀನಿ, ಅದೇನಂದ್ರೆ 5ನೇ ಸ್ಥಾನದಿಂದ 3ನೇ ಸ್ಥಾನಕ್ಕೆ ಬಂದಿದ್ದೀನಿ ನೋಡಿ ಅಂತ ಪಾರ್ಲಿಮೆಂಟ್ ಅಲ್ಲಿ ನಾನು ತೋರಿಸ್ತೀನಿ ಅಂತ ಘೋಷಣೆ ಮಾಡಿದ್ದಾರೆ. ಇಷ್ಟಕ್ಕೆ ನಿಂತಿಲ್ಲ. ನರೇಂದ್ರ ಮೋದಿಜಿಯವರು ಮತ್ತು ಭಾರತೀಯ ಜನತಾ ಪಾರ್ಟಿಯ ಗುರಿ ಏನಂತಂದ್ರೆ ಇಡೀ ಜಗತ್ತಿನಲ್ಲಿ ಭಾರತ ಸುಭದ್ರವಾದಂತ ರಾಷ್ಟ್ರ ಆಗ್ಬೇಕು. ಅಮೆರಿಕ ಚೀನಾವನ್ನು ಮೀರಿ ನಾವು ಎತ್ತರಕ್ಕೆ ಬೆಳೆದು ನಂಬರ್ 1 ರಾಷ್ಟ್ರ ಆಗ್ಬೇಕು. ಅದಕ್ಕೆ ಒಂದು ರೋಡ್ ಮ್ಯಾಪ್ ಹಾಕೊಂಡಿದ್ದಾರೆ, ಒಂದು ಗುರಿ ನಿಗದಿಪಡಿಸಿದ್ದಾರೆ. 2047ಕ್ಕೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು 100 ವರ್ಷ ಆಗುತ್ತೆ. ಈಗ 75 ವರ್ಷ ಆಗಿದೆ. ಇದು ಅಮೃತ ಕಾಲ. ಈ ಅಮೃತ ಕಾಲವನ್ನ ಮುಂದುವರಿಸಿಕೊಂಡು ನಾವು ಶತಮಾನೋತ್ಸವ ಆಚರಿಸುವಂತ ಸಂದರ್ಭಕ್ಕೆ ಭಾರತ ಇಡೀ ಜಗತ್ತಿನಲ್ಲಿ ನಂಬರ್ 1 ಸ್ಥಾನಕ್ಕೆ ಬರಬೇಕು ಅಂತ ಗುರಿ ಇಟ್ಕೊಂಡಿದ್ದಾರೆ. ಅದಕ್ಕೆ ಬೇಕಾದಂತ ರೋಡ್ ಮ್ಯಾಪ್ ತಯಾರು ಮಾಡ್ಕೊಂಡಿದ್ದಾರೆ. 10ರಿಂದ 5, 5ರಿಂದ 3, 3ರಿಂದ 1. 2047ಕ್ಕೆ ನಾನಂತೂ ಬದುಕಿರಲ್ಲ, ದೇವ್ರ ದಯದಿಂದ ನರೇಂದ್ರ ಮೋದಿ ಅವರು ಬದುಕಿದ್ರೆ ಒಳ್ಳೇದು. ನೋಡಿ, ಯಾರಿಗೋಸ್ಕರ ಈ ತರ ಗುರಿ ಇಟ್ಕೊಂಡಿರೋದು? ನರೇಂದ್ರ ಮೋದಿ ಅವರು ಅವ್ರಿಗೋಸ್ಕರ ಅಲ್ಲ, ಅಥವಾ ಭಾರತೀಯ ಜನತಾ ಪಾರ್ಟಿಗೋಸ್ಕರನೂ ಅಲ್ಲ. ಇಡೀ ರಾಷ್ಟ್ರದ ಮುಂದಿನ ಪೀಳಿಗೆಯನ್ನ ಜಗತ್ತಿನಲ್ಲಿ ಅತ್ಯಂತ ಎತ್ತರದ ಸ್ಥಾನಕ್ಕೆ ನಿಲ್ಲಿಸಬೇಕು.
ಜಾತಿರಹಿತ ವರ್ಗರಹಿತ ಸಮಾಜ ನಿರ್ಮಾಣ ಮಾಡಬೇಕು, ಇಡೀ ಜಗತ್ತು ಭಾರತ ಕಡೆ ತಿರುಗಿ ನೋಡ್ಬೇಕು ಅನ್ನುವಂತಹ ರೋಡ್ ಮ್ಯಾಪ್ ಹಾಕೊಂಡಿದ್ದಾರೆ. ಅದಕ್ಕೆ ಪೂರಕವಾಗಿ ಅಭಿವೃದ್ಧಿ ಯೋಜನೆಗಳನ್ನು ಮಾಡ್ತಾ ಇದ್ದಾರೆ. ಸೊ ಈಗ ಇಷ್ಟು ನಾಗಾಲೋಟದಲ್ಲಿ ಓಡ್ತಾ ಇರುವಂತ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವ್ರನ್ನ ಕೌಂಟರ್ ಮಾಡ್ಲಿಕ್ಕೆ ವಿರೋಧ ಪಕ್ಷಗಳ ಹತ್ರ ಅಸ್ತ್ರ ಇಲ್ಲ, ಅವ್ರಿಗೇನೋ ಅಸ್ತ್ರ ಇಲ್ಲ. ಎರಡು ಅಸ್ತ್ರನ ಇಟ್ಕೊಂಡಿದ್ದಾರೆ ಅವರು. ಆ ಎರಡು ಸುಳ್ಳು ಅಸ್ತ್ರಗಳು. ಒಂದನೇದು, ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಸಂವಿಧಾನ ಬದಲಾಯಿಸ್ಬಿಡ್ತಾರೆ ಅಂತ. ಆಮೇಲೆ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ರಿಸರ್ವೇಶನ್ ತೆಗೆದು ಬಿಡ್ತಾರೆ ಅಂತ. ಇದೆರಡು ಸುಳ್ಳುಗಳನ್ನ ಯಾರನ್ನ ಟಾರ್ಗೆಟ್ ಮಾಡಿ ಇಟ್ಕೊಂಡಿದ್ದಾರೆ ಅಂದ್ರೆ schedule caste and schedule tribe. ಯಾಕೆಂದ್ರೆ ಕಾಂಗ್ರೆಸ್ಗೆ ಜೀವ ಕೊಟ್ಟಿರೋದು ಎಸ್ಸಿಗಳು. ನೀವು ಉತ್ತರ ಭಾರತದಲ್ಲಿ ವಿಂಧ್ಯ ಪರ್ವತವನ್ನ ದಾಟಿ ಮೇಲೆ ಅಪ್ ಟು ಜಮ್ಮು ಕಾಶ್ಮೀರವರೆಗೆ ನೋಡಿದ್ರೆ scheduled caste and scheduled tribes Bharatiya Janata Party ಜೊತೆಗೆ ಕೈ ಜೋಡಿಸ್ಕೊಂಡಿದ್ದಾರೆ, ಇನ್ಕ್ಲೂಡಿಂಗ್ ಉತ್ತರ ಪ್ರದೇಶ. ಹಾಗಾಗಿ ಕಾಂಗ್ರೆಸ್ ರೂಟ್ ಔಟ್ ಆಗೋಗಿದೆ ಅಲ್ಲಿ. ಅದರ ಜೀವ ಉಳಿಸ್ಕೊಳ್ಳಕ್ಕೆ ಸೌತ್ ಇಂಡಿಯಾ, ವಿಶೇಷವಾಗಿ ಕರ್ನಾಟಕದಲ್ಲಿ ಈ ಸುಳ್ಳು ಆರೋಪಗಳನ್ನ ನಮ್ಮ ಮೇಲೆ ಹೊರಿಸ್ತಾ ಇದ್ದಾರೆ. ಸಂವಿಧಾನ ಬದಲಾವಣೆ ಮಾಡ್ಬಿಡ್ತಾರೆ ಅಂತ. ಬಂಧುಗಳೇ, ನಾನು ಮಾಧ್ಯಮದ ಸ್ನೇಹಿತರೆ, ನಾನು ಬಹಳ ಕ್ಲಿಯರ್ ಕಟ್ ಆಗಿ ಸಂವಿಧಾನದ ಒಬ್ಬ ವಿದ್ಯಾರ್ಥಿಯಾಗಿ ನಾನು ಹೇಳ್ತೀನಿ, ಸಂವಿಧಾನ ಬದಲಾವಣೆ ಮಾಡಕ್ಕೆ ಅದೇನ್ ಟೆಕ್ಸ್ಟ್ ಬುಕ್ ಅಂತ, ಮಗ್ಗಿ ಪುಸ್ತಕನ ಅದು. ಸಂವಿಧಾನವನ್ನ ಯಾವ ಕಾರಣಕ್ಕೂ ಯಾರು ಬದಲಾವಣೆ ಮಾಡಕ್ಕಾಗಲ್ಲ. ಇದು ವಾಸ್ತವ. ಇದು ಸಿದ್ದರಾಮಯ್ಯನಿಗೂ ಗೊತ್ತು, ರಾಹುಲ್ ಗಾಂಧಿಗೆ ಗೊತ್ತೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ, ಸಿದ್ದರಾಮಯ್ಯನವ್ರಿಗಂತೂ ಚೆನ್ನಾಗ್ ಗೊತ್ತು. ಆದ್ರೆ ಮತ್ತೆ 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 ಈ ಸುಳ್ಳನ್ನ ಯಾಕೆ ಹೇಳ್ತಾ ಇದಾರೆ ಅಂದ್ರೆ ಶೆಡ್ಯೂಲ್ಡ್ ಕಾಸ್ಟ್ ಅನ್ನ ಇಂಟ್ಯಾಕ್ಟ್ ಆಗಿ ಇಟ್ಕೊಳಕ್ಕೆ. ನಾನೊಬ್ಬ ಶೆಡ್ಯೂಲ್ಡ್ ಕಾಸ್ಟ್ ವ್ಯಕ್ತಿಯಾಗಿ ಹೇಳ್ತಾ ಇದ್ದೀನಿ, ಸಂವಿಧಾನ ಶೆಡ್ಯೂಲ್ ಕಾಸ್ಟ್ಗೋಸ್ಕರ ಇದೆಯಾ? ರೆಡ್ಡಿಗಳಿಗೆ ಸಂವಿಧಾನ ಇಲ್ವಾ? ಲಿಂಗಾಯತರಿಗೆ ಸಂವಿಧಾನ ಇಲ್ವಾ? ಕುರುಬರಿಗೆ ಸಂವಿಧಾನ ಇಲ್ವಾ? ಎಂತ ಸುಳ್ಳು ಹೇಳ್ತಾರೆ. ಆ ಸುಳ್ಳನ್ನ ಟಕ್ ಅಂತ ಕಣ್ಬಿಟ್ಕೊಂಡು ನೋಡ್ತಾ ಇರೋರು ಶೆಡ್ಯೂಲ್ ಕಾಸ್ಟ್. ನೋಡ್ರಿ, ಸಂವಿಧಾನದ ಪೀಠಿಕೆ ಏನ್ ಹೇಳ್ತದೆ ಅಂತಂದ್ರೆ we the people of India ಅಂತ ಶುರು ಮಾಡ್ತಾರೆ. ಭಾರತದ ಪ್ರಜೆಗಳಾದ ನಾವು ಅಂದಾಗ ಭಾರತದ 143 ಕೋಟಿ ಜನರಿಗೂ ಸೇರಿದಂಥದ್ದು ಸಂವಿಧಾನ. 143 ಕೋಟಿ ಜನರಿಗೆ ಎಲ್ಲ ರೀತಿಯ ಹಕ್ಕುಗಳನ್ನ ಕೊಟ್ಟಿರೋದು ಸಂವಿಧಾನ.
ಇವತ್ತು ಇಡೀ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆ ಜೀವಂತವಾಗಿದೆ, ಯಶಸ್ವಿಯಾಗಿ ಮುನ್ನಡೀತಾ ಇದೆ ಅಂತಂದ್ರೆ ಅದಕ್ಕೆ ಭಾರತದ ಸಂವಿಧಾನ ಕಾರಣ. ಸೊ ಇಂತಹ ಸಂವಿಧಾನವನ್ನ ಬದಲಾವಣೆ ಮಾಡ್ತಾರೆ ಅಂತಕ್ಕಂಥ ಸುಳ್ಳು ಆರೋಪಗಳನ್ನ ಮಾಡೋದ್ರ ಮೂಲಕ ನನಗೆ ಡೌಟ್ ಬರ್ತಾ ಇರೋದೇನು ಅಂತಂದ್ರೆ, ಕಾಂಗ್ರೆಸ್ನವರು ಉದ್ದೇಶಪೂರ್ವಕವಾಗಿ ಶೆಡ್ಯೂಲ್ಡ್ ಕಾಸ್ಟ್ ಸಮಾಜವನ್ನ ಮೇನ್ ಸ್ಟ್ರೀಮ್ ಸಮಾಜಗಳಿಂದ ಐಸೋಲೇಟ್ ಮಾಡ್ಲಿಕ್ಕೆ ಮಾಡ್ತಾ ಇರೋ ತಂತ್ರ ಇದು. ನನ್ನ ಸಮಾಜಗಳು ಅದಕ್ಕೆ ಬಲಿ ಆಗ್ಬಾರ್ದು. ಸೊ ಈಗ ಪ್ರಶ್ನೆ ಬಂದಿರೋ, ಟೆಕ್ನಿಕಲ್ ಆಗಿ ಪ್ರಶ್ನೆ ಬಂದಿರೋದು ಏನು ಅಂತಂದ್ರೆ, ಸಂವಿಧಾನ ಬದಲಾವಣೆ ಮಾಡ್ತಾರೆ ಅನ್ನೋದು ಎಲ್ಲಿಂದ ಶುರುವಾಯ್ತು ಅಂತಂದ್ರೆ, ಅನಂತ್ ಕುಮಾರ್ ಹೆಗಡೆ ಅವರು ಸಂವಿಧಾನ ಬದಲಾವಣೆ ಮಾಡಕ್ಕೆ ನಾವು ಬಂದಿರೋದು ಅಂತ ಹೇಳಿದ್ರಲ್ಲ, 2005ರಲ್ಲಿ ಹೇಳಿದ್ದು, 15ರಲ್ಲಿ ಶ್ರೀಮತಿ ಸುಮಿತ್ರಾ ಮಹಾಜನ್ ಅವರು ಸ್ಪೀಕರ್ ಆಗಿದ್ದಾಗ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ವಿರೋಧ ಪಕ್ಷ ನಾಯಕರಾಗಿದ್ರು ಪಾರ್ಲಿಮೆಂಟ್ ಅಲ್ಲಿ. ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಅನಂತ್ ಕುಮಾರ್ ಹೆಗ್ಡೆ ಅವ್ರನ್ನ ಕರೆದು ಕ್ಷಮೆ ಕೇಳಿಸಿದ್ದಾರೆ ಪಾರ್ಲಿಮೆಂಟ್ ಅಲ್ಲಿ. They are all on record. ಕ್ಷಮೆ ಕೇಳೋದ್ರ ಜೊತೆಗೆ ಪಕ್ಷಕ್ಕೆ ಇದು ಹಾನಿ ಆಗ್ತದೆ ಅಂತ ಗೊತ್ತಾದಾಗ ಅವರನ್ನ ಮಂತ್ರಿ ಸ್ಥಾನದಿಂದ ಕೆಳಗಡೆ ಇಳಿಸಿದ್ದಾರೆ. ಮೊನ್ನೆ ಮೊನ್ನೆ ಸುಮ್ನೆ ಸಂವಿಧಾನ ತಿದ್ದುಪಡಿ ಮಾಡ್ಬೇಕು ಅಂದ್ರೆ 400 ಸೀಟ್ ಬೇಕು ಅಂತ ಮಾತಾಡಿದ್ದಾರೆ. ಅದು ಅಧಿಕ ಪ್ರಸಂಗಿತನ ಅಂತ ಗೊತ್ತಾಗಿದೆ ಪಕ್ಷಕ್ಕೆ. ಪಕ್ಷದ ವರ್ಚಸ್ಗೆ ಹಾನಿ ಆಗುತ್ತೆ ಅಂತ ಗೊತ್ತಾದ ತಕ್ಷಣ ಅವ್ರಿಗೆ ಟಿಕೆಟೇ ಕೊಡ್ಲಿಲ್ಲ. ಇಷ್ಟೆಲ್ಲವನ್ನ ಮಾಡೋದ್ರ ಜೊತೆಗೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಬಹಿರಂಗವಾಗಿ ಘೋಷಣೆ ಮಾಡಿದ್ದಾರೆ, ಸಾಕ್ಷಾತ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದ್ರು ಈ ಸಂವಿಧಾನ ಬದಲಾವಣೆ ಮಾಡಕ್ ಆಗಲ್ಲ. ಮೊನ್ನೆ ಮಹಾರಾಷ್ಟ್ರದಲ್ಲಿ ಮಾತಾಡ್ತಾ ಹೇಳಿದ್ದಾರೆ, ನನ್ನ ಪ್ರಾಣ ಇರೋವರೆಗೂ, ನಾನು ಜೀವಂತವಾಗಿರೋವರೆಗೂ ಸಂವಿಧಾನವನ್ನ ಬದಲಾವಣೆ ಮಾಡಕ್ ಬಿಡಲ್ಲ ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ಹೇಳಿದ್ರು ಸಹ ಮತ್ ಮತ್ತೆ ಮತ್ ಮತ್ತೆ ಸುಳ್ಳು ಹೇಳ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಇವರು ಕಾಂಗ್ರೆಸ್ನವರು ಗೋಬಲ್ ಸಂತತಿಯವರು. ಹಿಟ್ಲರ್ ಆಸ್ಥಾನದಲ್ಲಿ ಗೋಬಲ್ಸ್ ಅಂತ ಒಬ್ಬ ಮಂತ್ರಿ ಇದ್ದ, ವಾರ್ತಾ ಮತ್ತು ಪ್ರಚಾರ ಇಲಾಖಾ ಮಂತ್ರಿ. ಅವನ್ ಕೆಲಸ ಏನು ಅಂದ್ರೆ ಒಂದು ಸುಳ್ಳನ್ನ 1000 ಸತಿ ಹೇಳಿ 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 ಸತ್ಯ ಮಾಡೋದು. ನನ್ಗನ್ಸುತ್ತೆ ಕಾಂಗ್ರೆಸ್ನವರು ಗೋಬಲ್ ಸಂತತಿಗೆ ಸೇರಿದವ್ರೇನೋ ಅನ್ನುವಂತ ಅನುಮಾನ ಬರ್ತಾ ಇದೆ. ಯಾಕೆಂದ್ರೆ ಸತ್ಯವನ್ನ ಸತ್ಯ ಅಂತ ಹೇಳ್ಬೇಕು, ಸುಳ್ಳನ್ನ ಸುಳ್ಳು ಅಂತ ಹೇಳ್ಬೇಕು. ಆದ್ರೆ ಸುಳ್ಳನ್ನ ಸತ್ಯ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾನು ಮನವಿ ಮಾಡೋದು ನನ್ನ ಸಮಾಜ ಮತ್ತೆ ಎಲ್ಲಾ ಶೋಷಿತ ವರ್ಗಗಳಿಗೆ, ಇದು ಸುಳ್ಳು, ಇದನ್ನ ನಂಬೇಡಿ. ನಾನೊಂದು ಮಾತು ಹೇಳ್ತೀನಿ, ಹರಿಹರ ಬ್ರಹ್ಮ ಬಂದ್ರು ಈ ಸಂವಿಧಾನವನ್ನ ಚೇಂಜ್ ಮಾಡಕ್ ಆಗಲ್ಲ. ಇದು ಒಂದನೇದು. ಎರಡನೇದು, ಮೀಸಲಾತಿ ತೆಗೆದು ಬಿಡ್ತಾರೆ ಅಂತ.
ಕಾಂಗ್ರೆಸ್ ಪಕ್ಷ ಇದೆಯಲ್ಲ, ಇದರ ಇತಿಹಾಸವನ್ನ ನೀವು ಅಧ್ಯಯನ ಮಾಡ್ತಾ ಹೋದ್ರೆ ಸ್ನೇಹಿತರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಲದಲ್ಲಿ ಸ್ವತಂತ್ರ ಪೂರ್ವದಲ್ಲಿ ಮೀಸಲಾತಿಯನ್ನ ವಿರೋಧಿಸಿದವರು ಕಾಂಗ್ರೆಸ್ನವರು. ಸ್ವತಂತ್ರ ನಂತರ ಮೀಸಲಾತಿ ಜಾರಿಯಾಗದೇ ಇದ್ದಂಗೆ ನೋಡ್ಕೊಂಡವರು ಕಾಂಗ್ರೆಸ್ನವರು. ಅದಕ್ಕೊಂದು ಕ್ಲಾಸಿಕ್ ಎಕ್ಸಾಂಪಲ್ ಕೊಡ್ತೀನಿ ನಾನು. 1962ರಲ್ಲಿ ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿಗಳಾಗಿದ್ದಂತ ಜವಾಹರ್ಲಾಲ್ ನೆಹರು ಅವರು ದೇಶದ ಎಲ್ಲ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಬರೆದಿದ್ದಾರೆ. ಅದೆಲ್ಲವೂ ದಾಖಲೆ ಇದೆ. ಅದನ್ನ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಪಾರ್ಲಿಮೆಂಟ್ ಮುಂದೆ ತೋರಿಸಿದ್ದಾರೆ. ಏನಂತ ಪತ್ರ ಬರೆದಿದ್ದಾರೆ ಗೊತ್ತಾ? ನಾನು ಯಾವುದೇ ರೀತಿಯ ಮೀಸಲಾತಿಗೆ ವಿರುದ್ಧ ಇದ್ದೀನಿ. ಯಾಕೆ ಅಂತಂದ್ರೆ ಈ ಮೀಸಲಾತಿ ನೀತಿಯಿಂದ ದೇಶ ಎರಡನೇ ದರ್ಜೆಯ ಪ್ರಜೆಗಳನ್ನ ಸೃಷ್ಟಿ ಮಾಡುತ್ತೆ. ಇದನ್ನ ಹೇಳಿರೋದು ಯಾರು? ಸನ್ಮಾನ್ಯ ರಾಹುಲ್ ಗಾಂಧಿಯವರ ತಾತ ಜವಾಹರ್ಲಾಲ್ ನೆಹರು. ಯಾರ್ರೀ ಮೀಸಲಾತಿನ ವಿರೋಧ ಮಾಡಿರೋರು? ಇವರು ಕಾಂಗ್ರೆಸ್ನವರು. ಹಿಂದುಳಿದ ವರ್ಗಗಳಿಗಂತೂ ಎಂತ ಅನ್ಯಾಯ ಮಾಡಿದ್ದಾರೆ ಅಂತಂದ್ರೆ, ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ಕೊಡೋ ಆಲೋಚನೆನೇ ಮಾಡ್ಲಿಲ್ಲ ಇವರು. ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ಕೊಡೋ ಆಲೋಚನೆ ಮಾಡಿದ್ದು ಒಂದು ನಾನ್ ಕಾಂಗ್ರೆಸ್ ಗವರ್ಮೆಂಟ್, ಜನತಾ ಪಕ್ಷ. 77ರಲ್ಲಿ ಜನತಾ ಪಕ್ಷ ಅಧಿಕಾರಕ್ಕೆ ಬಂದಾಗ ಮಂಡಲ್ ಆಯೋಗವನ್ನ ನೇಮಕ ಮಾಡಿದ್ರು. ಮಂಡಲ್ ಆಯೋಗ ವರದಿ ಕೊಡ್ತು 80ರಲ್ಲಿ. 81ರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ಅಧಿಕಾರಕ್ಕೆ ಬಂದರು. ಮಂಡಲ್ ಆಯೋಗದ ಶಿಫಾರಸುಗಳನ್ನ ತೆಗೆದು ನೋಡ್ಲಿಲ್ಲ. ಶ್ರೀಮತಿ ಇಂದಿರಾ ಗಾಂಧಿ ಯಾವ ಪಕ್ಷದವರು? ಕಾಂಗ್ರೆಸ್ ಅವರು. ಕೊನೆಗೆ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ಜಾರಿ ಮಾಡಿದ್ದು, ಮಂಡಲ ಆಯೋಗನ ಜಾರಿ ಮಾಡಿದ್ಯಾರು? VP Singh. ಇದು ಮೀಸಲಾತಿಯ ಇತಿಹಾಸ. ಹೀಗಿರುವಾಗ ಮೀಸಲಾತಿಯನ್ನ ತೆಗೆದು ಬಿಡ್ತಾರೆ, ತೆಗೆದು ಬಿಡ್ತಾರೆ ಅಂತ ಹೇಳ್ತಾರೆ. ಯಾರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ಶೆಡ್ಯೂಲ್ ಕಾಸ್ಟ್ ಅನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಶೆಡ್ಯೂಲ್ ಕಾಸ್ಟ್ ವೋಟ್ ಬ್ಯಾಂಕ್ ಇದೆಯಲ್ಲ, ಅದನ್ನ ಇಂಟ್ಯಾಕ್ಟ್ ಆಗಿ ಇಟ್ಕೊಳ್ಳಕ್ಕೆ ಮಾಡ್ತಾ ಇರೋ ಷಡ್ಯಂತ್ರ ಇದು. ಉತ್ತರ ಭಾರತದಲ್ಲಿ ಶೆಡ್ಯೂಲ್ ಕಾಸ್ಟ್ ಹೇಗೆ ಕಾಂಗ್ರೆಸ್ನ ತ್ಯಜಿಸಿ ಧಿಕ್ಕರಿಸಿ ಬಿಜೆಪಿ ಹೋಗಿದ್ದಾರೆ, ಆ ಕೆಲಸ ಉತ್ತರ ಭಾರತದಲ್ಲಿ ಆಗ್ಬಿಟ್ರೆ ನಮ್ ಗತಿ ಏನು? ದಕ್ಷಿಣ ಭಾರತದಲ್ಲಿ ಆದ್ರೆ ನಮ್ ಗತಿ ಏನು? ಕಾಂಗ್ರೆಸ್ ಮುಕ್ತ ಭಾರತ ಆಗೋಗುತ್ತೆ ಅನ್ನೋ ಭಯಕ್ಕೆ ಶೆಡ್ಯೂಲ್ ಕಾಸ್ಟ್ ಅವ್ರನ್ನ ಜೊತೆಲಿ ಇಟ್ಕೊಳ್ಳಕ್ಕೆ ಇದೆರಡು ಅಸ್ತ್ರಗಳನ್ನ, ಸುಳ್ಳು ಅಸ್ತ್ರಗಳನ್ನ ಬಿಡ್ತಾ ಇದ್ದಾರೆ. ಇದಕ್ಕೆ ಸಮರ್ಥವಾದಂತ ಉತ್ತರವನ್ನು ಕೂಡ ಭಾರತೀಯ ಜನತಾ ಪಾರ್ಟಿ, ವಿಶೇಷವಾಗಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟಿದ್ದಾರೆ. ಮೀಸಲಾತಿ ಕುರಿತಂತೆನೂ ಅವರು ಸ್ಪಷ್ಟೀಕರಣ ಮಾಡಿದ್ದಾರೆ. ಏನಂತ? ಯಾವ ಕಾರಣಕ್ಕೂ ಮೀಸಲಾತಿಯನ್ನ ಬದಲಾವಣೆ ಮಾಡೋ ಪ್ರಶ್ನೆನೇ ಇಲ್ಲ. ಯಾಕೆಂದ್ರೆ ಅದು ಸಂವಿಧಾನಬದ್ಧ ಹಕ್ಕು. ಅದು ಸಂವಿಧಾನಬದ್ಧ ಹಕ್ಕು, ಎಂತ ಹಕ್ಕು ಅಂದ್ರೆ ಅದು ಮೂಲಭೂತ ಹಕ್ಕು. ಆರ್ಟಿಕಲ್ 15(4) ಶಿಕ್ಷಣದಲ್ಲಿ ಮೀಸಲಾತಿ, ಆರ್ಟಿಕಲ್ 16(4) ಉದ್ಯೋಗದಲ್ಲಿ ಮೀಸಲಾತಿ, ಇದೆರಡೂ ಮೂಲಭೂತ ಹಕ್ಕುಗಳು. ಮೂಲಭೂತ ಹಕ್ಕನ್ನ ಯಾರಾದ್ರೂ ಚೇಂಜ್ ಮಾಡಕ್ಕಾಗುತ್ತಾ? ಯೋಚನೆ ಮಾಡಿ. ಆದ್ರೆ ಈ ಮೂಲಭೂತ ಹಕ್ಕನ್ನೂ ಚೇಂಜ್ ಮಾಡಿರುವಂತ ಕೆಲಸವನ್ನ ಕಾಂಗ್ರೆಸ್ನವ್ರು ಮಾಡಿದ್ದಾರೆ ಬಹಳ ಯಶಸ್ವಿಯಾಗಿ. ಯಾವಾಗ ಅಂದ್ರೆ 1975ರಲ್ಲಿ ಎಮರ್ಜೆನ್ಸಿ ತಂದು ತನ್ನ ಅಧಿಕಾರವನ್ನ ಉಳಿಸ್ಕೊಳ್ಳಿಕ್ಕೆ ಶ್ರೀಮತಿ ಇಂದಿರಾ ಗಾಂಧಿಯವರು ಸಂವಿಧಾನವನ್ನ ಬರ್ಖಾಸ್ತ್ ಮಾಡಿ, ಸಸ್ಪೆಂಡ್ ಮಾಡಿ, 21 ತಿಂಗಳುಗಳ ಕಾಲ ಸಂವಿಧಾನವನ್ನ ಸಸ್ಪೆಂಡ್ ಮಾಡಿ ಮೂಲಭೂತ ಹಕ್ಕುಗಳನ್ನ ಕಿತ್ಕೊಂಡು 5 ವರ್ಷ ಇದ್ದಂತ ಪಾರ್ಲಿಮೆಂಟ್ ಅವಧಿಯನ್ನ 6 ವರ್ಷ ಮಾಡ್ಕೊಂಡಿದ್ದಾರೆ ಶ್ರೀಮತಿ ಇಂದಿರಾ ಗಾಂಧಿಯವರು. ಕಾಂಗ್ರೆಸ್ ಪಕ್ಷದ ಆಧಾರ ಸ್ತಂಭ ಅವರು. ಸೊ there four ಸಂವಿಧಾನಕ್ಕೆ ಏನಾದ್ರೂ ಅಪಚಾರ ಆಗಿದೆ, ಮೂಲಭೂತ ಹಕ್ಕುಗಳಿಗೆ ಧಕ್ಕೆ ಆಗಿದೆ ಅಂದ್ರೆ ಅದು ಒಂದು ಸತಿ ಇಂದಿರಾ ಗಾಂಧಿ ಅವ್ರ ಪೀರಿಯಡ್ 1975. ಅಂತಹ ಒಂದು ಘಟನೆನೂ ನಮ್ಮ ದೇಶದಲ್ಲಿ ನಡೆದಿಲ್ಲ. ವಿಶೇಷವಾಗಿ ಕಳೆದ 10 ವರ್ಷಗಳಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಆಡಳಿತ ಮತ್ತೆ ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಆಡಳಿತದಲ್ಲಿ ಆ ತರ ಒಂದು ಸಣ್ಣ ತಪ್ಪನ್ನು ಮಾಡಿಲ್ಲ. There four ನನಗನ್ಸುತ್ತೆ ಇದಕ್ಕಿಂತ ಸ್ಪಷ್ಟವಾಗಿ ಕಾಂಗ್ರೆಸ್ನವ್ರಿಗೆ ಉತ್ತರ ಕೊಡ್ಬೇಕಾಗಿಲ್ಲ. ಈಗ ನಿದ್ದೆ ಮಾಡ್ತಾ ಇರೋರ್ನ ಎದ್ದೇಳಿಸ್ಬಿಡ್ಬೋದು, ನಿದ್ದೆ ಮಾಡೋ ತರ ನಾಟಕ ಮಾಡ್ತಾರಲ್ಲ ಅವ್ರನ್ನ ಹೆಂಗೆ ಎದ್ದೇಳಿಸ್ತೀರಿ? ಸೊ ಹಾಗಾಗಿ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಈ ಎರಡು ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ತಾ ಇದ್ದಾರೆ. ಆಮೇಲೆ ಇನ್ನೊಂದಿದೆ ಆರೋಪ ಏನಂತಂದ್ರೆ, ಬಿಜೆಪಿನ ನಿಯಂತ್ರಣ ಮಾಡ್ತಾ ಇರೋದು RSS. RSS ಅವ್ರ ತಲೆ ಒಳಗಡೆ ರಿಸರ್ವೇಶನ್ ತೆಗಿಬೇಕು ಅನ್ನೋದು ಇದೆ ಅನ್ನೋದೊಂದು ಆರೋಪ. ಇದನ್ನೂ ಕೂಡ ಸ್ಪಷ್ಟೀಕರಣ ಮಾಡಕ್ಕೆ RSS ನ ಪ್ರಮುಖರಾದಂತ ಸನ್ಮಾನ್ಯ ಮೋಹನ್ ಭಾಗವತ್ ಜಿ ಅವರು ಏನ್ ಹೇಳಿದ್ದಾರೆ, ಎಲ್ಲಿವರೆಗೆ ಜಾತಿ ವ್ಯವಸ್ಥೆ ಜೀವಂತವಾಗಿರ್ತದೋ, ಎಲ್ಲಿವರೆಗೆ ಸಾಮಾಜಿಕ ಅಸಮಾನತೆ ಜೀವಂತವಾಗಿರ್ತದೋ ಅಲ್ಲಿವರೆಗೆ ಸಂವಿಧಾನ ಏನು ರಿಸರ್ವೇಶನ್ ತೆಗೆಯೋ ಪ್ರಶ್ನೆನೇ ಇಲ್ಲ ಅಂತ ಸ್ಪಷ್ಟೀಕರಣ ಮಾಡಿದ್ದಾರೆ. ಮೋದಿಜಿಯವರು ಅದನ್ನ ಹೇಳಿದ್ದಾರೆ, ನಾನ್ ಬದುಕಿರೋವರೆಗೆ ಇದಕ್ಕೆ ಅವಕಾಶ ಕೊಡಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಇದೆರಡು ಅಸ್ತ್ರಗಳ, ಸುಳ್ಳು ಅಸ್ತ್ರಗಳನ್ನ ನಮ್ಮ ಮೇಲೆ ಪ್ರಯೋಗಿಸೋದ್ ಬಿಟ್ರೆ ಇನ್ನೇನಿದೆ ಅವ್ರ ಹತ್ರ? ಗ್ಯಾರಂಟಿಗಳು, ಗ್ಯಾರಂಟಿ, ಗ್ಯಾರಂಟಿ. ಈ ಗ್ಯಾರಂಟಿಗಳಿಗೆ ಜೀವ ಕೊಟ್ಟಿರೋದು ಯಾರು ಗೊತ್ತಾ? ಶೆಡ್ಯೂಲ್ ಕಾಸ್ಟ್, ಶೆಡ್ಯೂಲ್ ಟ್ರೈಬ್ ದುಡ್ಡು.
SCP TSP ಇರ್ತಕ್ಕಂಥದ್ದು SC STಗಳ ಆರ್ಥಿಕ ಅಭಿವೃದ್ಧಿಗೆ, ಶೈಕ್ಷಣಿಕ ಅಭಿವೃದ್ಧಿಗೆ, ಔದ್ಯೋಗಿಕ ಅಭಿವೃದ್ಧಿಗೆ ಇರ್ತಕ್ಕಂಥ ದುಡ್ಡನ್ನ ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ ಸಮಾಜ ಕಲ್ಯಾಣ ಸಚಿವ ಮಲ್ಲಿಕಾರ್ಜುನ ಯಾರು ಮಾದೇವಪ್ಪನವರು ಇಬ್ರು ಸೇರ್ಕೊಂಡು 25,000 ಕೋಟಿಯನ್ನ SCP TSP ಹಣವನ್ನ 5 ಗ್ಯಾರಂಟಿಗಳು ಕೊಟ್ಟಿದ್ದಾರೆ.
365, 25,365.
ಎಸ್, ನನ್ನ ಪ್ರಶ್ನೆ ಏನು ಅಂತಂದ್ರೆ, ಈ 5 ಗ್ಯಾರಂಟಿಗಳು ಸಾಮಾನ್ಯ ಯೋಜನೆಗಳು, ಅದು ವಿಶೇಷ ಘಟಕ ಯೋಜನೆಗಳಲ್ಲ. They are not special component programs, they are general programs. ಯಾಕೆ ಅಂತಂದ್ರೆ ಲಿಂಗಾಯತರ ಹೆಣ್ಣು ಮಕ್ಕಳಿಗೂ 2,000, ದಲಿತರ ಹೆಣ್ಮಕ್ಳಿಗೂ 2,000 ಕೊಡ್ತಾ ಇರೋದು. ಇವ್ರಿಗೆ 4,000 ಕೊಟ್ಟಿದ್ದೀರಾ, ನಮ್ ದುಡ್ಡು ತಗೊಂಡಿದ್ದೀರಿ ಅಂತ. ಸೊ ಒಂದ್ ಕಡೆ ನಮ್ಮ ಹಣವನ್ನ ದುರುಪಯೋಗ ಪಡಿಸ್ಕೊಂಡು ದಲಿತರನ್ನ ಆರ್ಥಿಕವಾಗಿ ದುರ್ಬಲರನ್ನಾಗಿ ಮಾಡುವಂತ ಷಡ್ಯಂತ್ರ ಇದೆ. ಈ ಷಡ್ಯಂತ್ರವನ್ನ ದಲಿತರು ಅರ್ಥ ಮಾಡ್ಕೋಬೇಕು. Ballari ಲೋಕಸಭಾ ಕ್ಷೇತ್ರದ SC STಗಳು ಒಂದು ದಿಟ್ಟ ನಿರ್ಧಾರ ಮಾಡಿ ಕಾಂಗ್ರೆಸ್ ಪಕ್ಷವನ್ನ ಈ ಸಾರಿ ಸೋಲಿಸ್ಬೇಕು, ಹೀನಾಯವಾಗಿ ಸೋಲಿಸ್ಬೇಕು. ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ಶ್ರೀರಾಮುಲು ಅವರನ್ನ ಗೆಲ್ಲಿಸ್ಬೇಕು. ಅದ್ರ ಮೂಲಕ ನರೇಂದ್ರ ಮೋದಿಜಿ ಅವರ ಕೈ ಬಲಪಡಿಸ್ಬೇಕು. ದೇಶದ ಆರ್ಥಿಕತೆಯ ಸುಭದ್ರತೆಗೆ ಏನು ಮುನ್ನುಗ್ತಾ ಇರುವಂತಹ ನರೇಂದ್ರ ಮೋದಿ ಅವರ ಆಡಳಿತಕ್ಕೆ ನಾವು ಬೆಂಬಲ ಸೂಚಿಸಬೇಕು.